ಒಕ್ಕಲಿಗರ ಮಠದ ನೂತನ ಪಟ್ಟಾಧಿಕಾರಿಯಾಗಿ ನಾಗರಾಜ್ ಸ್ವಾಮೀಜಿಗಳನ್ನ ನಾಳೆ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಅವರನ್ನು ಸ್ವಾಮೀಜಿಯಾಗಿ ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ತಮ್ಮ ತಮ್ಮ ಊರಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಈ ನಮ್ಮ ಒಕ್ಕಲಿಗರ ಮಠದ ಸ್ವಾಮೀಜಿಯ ಸನ್ಯಾಸತ್ವಕ್ಕೆ ಕುಟುಂಬ ಸಮೇತರಾಗಿ ಬಂದು ಆಗಮಿಸಿ ಅವರ ಹಿತನುಡಿ ಆಶೀರ್ವಾದವನ್ನು ಪಡೆದು ಅನ್ನ ಸಮರ್ಪಣೆ ಕಾರ್ಯಕ್ರಮವೂ ಕೂಡ ಇರುತ್ತದೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಬರುವ ಭಕ್ತಾದಿಗಳಿಗೆ ಕೂತುಕೊಳ್ಳೋದಕ್ಕೆ ಮತ್ತು ಊಟದ ವ್ಯವಸ್ಥೆ ಪ್ರತಿಯೊಂದು ಕೂಡ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ. ನಮ್ಮ ಒಕ್ಕಲಿಗರ ಮಠ ಬೆಂಗಳೂರಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಪಕ್ಕನೇ ಇದೆ. ಪಂಚಮುಖಿ ಗಣಪತಿಯ ಒಂದು ವಿಗ್ರಹ ಇದೆ. ಅದೇ ನಮ್ಮ ಒಕ್ಕಲಿಗರ ಮಹಾ ಮಹಾಸಂಸ್ಥಾನ ಮಠ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಒಂದು ಸಲ ಈ ವಿಡಿಯೋದಲ್ಲೇ ಇಲ್ಲಿರ್ತಕ್ಕಂಥ ಜಾಗನ ತೋರಿಸ್ತಿದ್ದೇನೆ. ಯಾರಿಗಾದರೂ ಕನ್ಫ್ಯೂಸ್ ಆದರೆ ಮೆಟ್ರೋ ಸ್ಟೇಷನ್ ಪಕ್ಕ ಇದೆ, ಅಲ್ಲೂ ಕೂಡ ಇದೆ, ಬರ್ಬೋದು. ಬಸ್ ಸ್ಟ್ಯಾಂಡು ಕೂಡ ಪಕ್ಕನೇ ಇದೆ. ದಯವಿಟ್ಟು ಎಲ್ಲರೂ ಕೂಡ ನಾಳೆ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಮಠದ ನಮ್ಮ ನೂತನ ಸ್ವಾಮೀಜಿಗಳಿಗೆ ನಿಮ್ಮ ಆಶೀರ್ವಾದ ಮತ್ತು ಅವರ ಆಶೀರ್ವಾದ ಎರಡೂ ಬೇಕು. ಇವರು ನಮ್ಮ ಒಕ್ಕಲಿಗರ ಒಂದು ಏನು ಮಠ ಇದೆ ಮತ್ತು ಅಭಿವೃದ್ಧಿ ಇದೆ, ಅದನ್ನ ಉನ್ನತ ಮಟ್ಟಕ್ಕೆ ಏರಿಸ್ತಾರೆ. ಯಾಕೆಂದರೆ ಇವತ್ತಿನ ಈ ವಾತಾವರಣ ಏನು ಈ ಮಳೆಯ ಸೂ ಸೂಚನೆ ಇದೆ. ಇವರು ಆಗ್ತಾ ಇರ್ತಕ್ಕಂಥ ಕಾಲದಲ್ಲಿ ಬೆಳೆ ವಿತ್ ಮಳೆ, ರೈತರ ಸಂಪನ್ಮೂಲ ಎಲ್ಲ ಕೂಡ ಕ್ರೋಢೀಕರಣ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಕೂಡ ಹೇಳ್ತಾ ಇದ್ದೀನಿ. ಏಕೆಂದರೆ ಈ ಥರ ವಾತಾವರಣದಲ್ಲಿ ಯಾವುದೇ ಒಂದು ಉತ್ಕೃಷ್ಟವಾದ ಕೆಲಸ ಮಾಡಿದ್ರೆ ಅವರು ಆ ಒಂದು ಕಮ್ಯುನಿಟಿಗೆ ಪೂರಕವಾಗಿ ಒತ್ತು ನೀಡ್ತಾರೆ ಅನ್ನೋದು ನನ್ನ ನಂಬಿಕೆ. ದಯವಿಟ್ಟು ಎಲ್ಲರೂ ಬನ್ನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ತಲುಪಿಸಿ, ಒಳ್ಳೇದಾಗಲಿ. ನೋಡಿ, ಮಠನ ಇನ್ನೊಂದು ಸಲ ತೋರಿಸ್ತೀನಿ ಹೇಗಿದೆ, ಹೇಗೆ ನಡೀತಿದೆ ಕಾರ್ಯಗಳು ಅಂತ. ನಾಳೆ ಇದೆ ಹದಿನೈದನೇ ತಾರೀಕು ಡಿಸೆಂಬರು, ನಾಳೆ ಇದೆ. ದಯವಿಟ್ಟು ಎಲ್ಲರೂ ಬಂದು ವಿಶ್ವ ಒಕ್ಕಲಿಗರ ಮಠದ ಒಂದು ಸಂಸ್ ಮಹೋತ್ಸವಕ್ಕೆ, ನೂತನ ಪಟ್ಟಾಭಿಷೇಕದ ಮಹೋತ್ಸವಕ್ಕೆ ಎಲ್ಲರೂ ಕೂಡ ಆಗಮಿಸಿ ಅಂತ ಕೇಳ್ಕೊತ, ಇನ್ನು ಉಳಿದಿರ್ತಕ್ಕಂಥ ಏನೇನು ಕೆಲಸ ನಡೀತಾ ಇದ್ದಾವೆ ಅವೆಲ್ಲನೂ ಕೂಡ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಆಗಮಿಸಿ. ವಿಶ್ವ ಒಕ್ಕಲಿಗರ ಮಠ ಮಹಾಸಂಸ್ಥಾನ ಮಠದ ನೂತನ ಪಟ್ಟಾಭಿಷೇಕಕ್ಕೆ ಮೊದಲ ಇಲ್ಲಿ ಜರ್ಮನ್ ಟೆಂಟ್ನ ಯೂಸ್ ಮಾಡಿಕೊಂಡು ಇಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮ ನಡೆಯುತ್ತೆ.
ಅಲ್ಲಿ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಕೂಡ ನಡೀತಿದೆ. ಅಲ್ಲಿ ಇಲ್ಲಿ ಎಲ್ಲ ಆಲ್ರೆಡಿ ಬಂದು ಬಂದು ಹೋಗ್ತಿದ್ದಾರೆ. ಇಲ್ಲಿರ್ತಕ್ಕಂಥ ಮುಖ್ಯ ಏನು ಗರ್ಭಗುಡಿ ಅಂತೀವೋ ಅದೇ ಥರದಲ್ಲಿ ಇಲ್ಲೊಂದು ಒಂದು ಸಂಸ್ಥಾನ ಮಠದ ಒಂದು ಮುಖ್ಯ ಕೋಣೆ ಇದೆ. ಅದನ್ನೂ ಕೂಡ ತೋರಿಸ್ತೀನಿ ನೋಡಿ. ಎಲ್ಲರೂ ಒಂದ್ಸಲ ಬನ್ನಿ. ಯಾವ ಕಡೆ ಹೋಗಬೇಕು ಯಾವ ಕಡೆ ಬರಬೇಕು ಅನ್ನೋದು ನಿಮಗೆ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗುತ್ತೆ. ಅದ್ಭುತವಾಗಿದೆ ಈ ಮಠ. ಇಂಥ ಮಠಕ್ಕೆ ಒಮ್ಮೆ ಎಲ್ಲ ಜಾತಿ ಜನಾಂಗದವರು ಕೂಡ ಬರ್ಬೋದು. ನೋಡಿ, ನಾಳೆ ಪಟ್ಟಾಭಿಷೇಕ ಇರೋದಕ್ಕೆ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳೆಲ್ಲ ಬರ್ತಿದ್ದಾರೆ ಆಲ್ರೆಡಿ. ಎಂತೆಂಥ ಕಾರ್ಗಳ ಬಂದು ನೋಡಿ, ಇಲ್ಲಿಂದ ಹೋಗಿ ಬಂದು ಇದು ಗಣಪತಿ ದೇವಸ್ಥಾನ. ಇಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಲ್ರೆಡಿ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ದಾರೆ. ಬೇಕಲ್ಲ ಎಲ್ರಿಗೂ ಕೂಡ. ಪೊಲಿಟಿಷಿಯನ್ಸ್ ಬಂದಿದ್ದಾರೆ, ಬಿಸ್ನೆಸ್ಮೆನ್ಗಳು ಬಂದಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬಂದಿದ್ದಾರೆ. ಇದು ನಮ್ಮ ಒಕ್ಕಲಿಗರ ಸತ್ಯಾಶ್ರಯ ಕುಟೀರ ಅಂತ.